ಸರ್, ಈಗ ನೀವು ಹೇಳ್ತಾ ಇದ್ರಿ ಮಾಸಗಳ ಬಗ್ಗೆ ಹೇಳ್ತಾ ಇದ್ರಿ. ಮುಖ್ಯವಾಗಿ ಈಗ ಎಲ್ಲರೂ ಕೂಡ ಯೂಶಲಿ ನಾವು ನೋಡ್ತಾ ಹೋದರೆ ಈಗ ನವೆಂಬರ್, ಡಿಸೆಂಬರ್, ಜನವರಿ ಈ 3 ತಿಂಗಳಲ್ಲಿ ಮಾತ್ರ ಮಾಲೆಯನ್ನು ಧರಿಸ್ಕೊಂಡು ayyappa ಸ್ವಾಮಿಗೆ ಹೋಗ್ತಾರೆ. ಈ ಒಂದು 3 ತಿಂಗಳಲ್ಲೇ ಅತಿ ಹೆಚ್ಚಾಗಿ ayyappa ಸ್ವಾಮಿಗೆ ಹೋಗೋರ ಸಂಖ್ಯೆ ಹೆಚ್ಚಾಗಿರುವಂಥದ್ದು. ಈ 3 ತಿಂಗಳಲ್ಲಿ ಯಾಕೆ ಹೋಗ್ಬೇಕು? ಈಗ ನಾವು ಯೂಶಲಿ ಬೇರೆ ಬೇರೆ ಟೆಂಪಲ್ಗಳು ಅಥವಾ ತೀರ್ಥಕ್ಷೇತ್ರಗಳು ಅಂತ ಹೋದಾಗ ಎಲ್ಲ ಪ್ರತಿ ವಾರನೂ ಹೋಗ್ತಾರೆ ಅಥವಾ ವರ್ಷ ಪೂರ್ತಿ ದೇವಸ್ಥಾನಕ್ಕೆ ಹೋಗ್ತಾರೆ. ಆದರೆ ಈ ಒಂದು ದೇವಸ್ಥಾನಕ್ಕೆ ಮಾತ್ರ ಯಾಕೆ ಆ ರೀತಿ ರಿಸ್ಟ್ರಿಕ್ಷನ್ಸ್ ಇದೆ ಹಾಗಾದ್ರೆ?
ತುಂಬ ಒಳ್ಳೆಯ ಚಿಂತನೆ ಇದು, ತುಂಬ ಒಳ್ಳೆಯ ಪ್ರಶ್ನೆಯೂ ಕೂಡ.
ಹ್ಮ್
ಸಾಮಾನ್ಯವಾಗಿ ನಮ್ಮ ಭಾರತೀಯ ಧಾರ್ಮಿಕ ಜಗತ್ತೇನಿದೆ ಅಥವಾ ಧಾರ್ಮಿಕ ಪರಂಪರೆ ಏನಿದೆ, ಇದು ಎಷ್ಟು ಅದ್ಭುತವಾಗಿ ಪ್ರಾಕೃತಿಕವಾದಂತಹ ನಿಸರ್ಗದ ಕ್ರಿಯೆಗಳಿಗೆ ಅನುಗುಣವಾಗಿ ನಮ್ಮ ಜೊತೆಗೆ ಬೆಸೆದುಕೊಂಡಿದೆ ಅಂತ ಹೇಳುವುದಕ್ಕೆ ಇಂತಹ ಸಂದರ್ಭಗಳ ಒಂದು ನಿರ್ಣಯಗಳು
ಹ್ಮ್ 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 ಹ್ಮ್
ನಮಗೆ ಉತ್ತರ ರೂಪದಲ್ಲಿ ಕಾಣಿಸಿಕೊಳ್ಳುತ್ತೆ. ಉದಾಹರಣೆಗೆ ತುಲಾ ಸಂಕ್ರಮಣದಲ್ಲಿ ಕಾವೇರಿಯಲ್ಲಿ ತೀರ್ಥೋದ್ಭವ ಆದ ತಕ್ಷಣ ಕಾವೇರಿ ನದಿಯ ಸ್ನಾನ ಅಂತ ಹೇಳುವಂಥದ್ದೊಂದು ನಮಗೆ ಚಿಂತನೆ ಸಿಗ್ತದೆ.
ಹ್ಮ್ ಹ್ಮ್
ಹೀಗೆ ಪ್ರತಿಯೊಂದು ಕಾಲಗಳು ಈ ಕಾಲ ಯಾಕೆ ಅದೇ ಅದೇ ಅದೇ
ಸರ್, ಇದು ಮಾಸದ ಬಗ್ಗೆ ತಿಳಿಸ್ಕೊಡುವಂತೆ. ಅದಕ್ಕಿಂತ ಮುಂಚೆ ಒಬ್ಬರು ayyappa ಸ್ವಾಮಿ ಭಕ್ತರಿದ್ದಾರೆ ದೂರವಾಣಿ ಸಂಪರ್ಕದಲ್ಲಿ.
ಓಕೆ.
ಎಸ್ ಪ್ರಭಾಕರ್ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಈಗ ayyappa ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ಸಮಯದಲ್ಲಿ ಏನಂದ್ರೆ ಸಾಕಷ್ಟು ಅವ್ಯವಸ್ಥೆ ಆಗಿದೆ ಅಲ್ಲಿ ಅಂತ ಹೇಳಲಾಗ್ತಾ ಇದೆ. ಆ ವಿಚಾರ ನಿಮಗೂ ಕೂಡ ಗೊತ್ತಿರುತ್ತೆ. ಯಾಕೆಂತಂದ್ರೆ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ನೀವು ಯಾವಾಗ ಹೋಗಿದ್ರಿ ayyappa ಸ್ವಾಮಿ ದೇವಸ್ಥಾನಕ್ಕೆ, ಅಥವಾ ಎಷ್ಟು ವರ್ಷಗಳಿಂದ ಮಾಲೆಯನ್ನ ಧಾರಣೆ ಮಾಡ್ತಾ ಇದ್ದೀರಾ ಸರ್?
ಮಾಲೆ 45 ವರ್ಷದಿಂದ ಮಾಡ್ತಾ ಇದ್ದೀನಿ. ಬಟ್ ಈ ವರ್ಷದ ಕಾರ್ಯಾಚರಣೆಗಳು ಏನಂದ್ರೆ ತುಂಬಾ ಮೋಸವಾಗಿದೆ sabarimala ಸಿಸ್ಟಮು.
ಹ್ಮ್ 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 ಹ್ಮ್
ಆ ಮೋಸವಾಗಿ ಕಾರಣ ಏನಂದ್ರೆ, ಹೋದ ವರ್ಷ ಒಂದು ದಿವಸದಲ್ಲಿ ಸ್ಟಾರ್ಟಿಂಗ್ ದಿವಸ
ಹ್ಮ್
35,000ದಿಂದ 60,000 ಜನವರೆಗೂ ಹೋಗಿದೆ.
ಹ್ಮ್
ಅದೇ ಲೆಕ್ಕಾಚಾರದಲ್ಲಿ ಈ ವರ್ಷ ಏನಾಗಿದೆ ಅಂದ್ರೆ 1:2 ಆಗ್ಬಿಟ್ಟಿದೆ.
ಹ್ಮ್
ಅವರು ಕಂಟ್ರೋಲ್ ಮಾಡಕ್ ಅವ್ರ ಕೈಲಾಗಿಲ್ಲ. ಕೇರಳ devaswom board ಆಗಲಿ, ಕೇರಳ ಗೌರ್ಮೆಂಟ್ ಆಗಲಿ, ಡಿಪಾರ್ಟ್ಮೆಂಟ್ ಅವರಾಗ್ಲಿ, ಅವ್ರಿಗೆ ಕಂಟ್ರೋಲ್ ಸಿಕ್ಲಿಲ್ಲ.
ಹ್ಮ್
ಕೇರಳದ sabarimala ಪ್ಯಾಕೇಜ್ ಏನ್ ರೀತಿ ಅಂದ್ರೆ, ಕೇರಳದಲ್ಲಿ ಈಗ ಪರಿಸ್ಥಿತಿ
ಹ್ಮ್
ಅಲ್ಲಿ ವ್ಯವಸ್ಥೆಗಳಿಲ್ಲ. ಈಗ ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ, ರಾಜಸ್ಥಾನ ಸುಮಾರು ಸ್ಟೇಟ್ ಇಂದ ಸ್ವಾಮಿಗಳು ಭಕ್ತರ ಜನಗಳು ಹೋಗ್ತಾ ಇದ್ದೀವಿ.
ಹ್ಮ್
ಅಲ್ಲಿ ಫೆಸಿಲಿಟೀಸ್ಗಳು ಯಾವ್ದು ಇಲ್ಲ. ಫೆಸಿಲಿಟೀಸ್ ಮೀನ್ಸ್ ನೀರಿನ ವ್ಯವಸ್ಥೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು 18 ಅವರು 19 ಅವರು ಕ್ಯೂ ನಿಂತ್ಕೊಳ್ಳೋ ಪರಿಸ್ಥಿತಿ ಆಗಿದೆ.
ಹ್ಮ್
ಪಂಬಾದಲ್ಲಿ ಟಾಯ್ಲೆಟ್ ವ್ಯವಸ್ಥೆಗಳು ಚೆನ್ನಾಗಿಲ್ಲ.
ಹ್ಮ್
ಆಮೇಲೆ sannidhanam ದಲ್ಲಿ ವ್ಯವಸ್ಥೆಗಳು ಚೆನ್ನಾಗಿಲ್ಲ.
ಹ್ಮ್
ನಿಜ ಹೇಳಿದ್ರೆ 18 ಮೆಟ್ಲಿಗೆ ಒಂದು ನಿಮಿಷಕ್ಕೆ ಮಿನಿಮಮ್ 60 ಜನ, ಒಂದು ನಿಮಿಷಕ್ಕೆ ಲೆಕ್ಕಕ್ಕೆ ಎಷ್ಟು ಲೆಕ್ಕ, 80 ಜನ, 80ಅಲ್ಲ, 90 ಜನ ಒಂದು ಟೈಮಲ್ಲಿ ಒಂದು ನಿಮಿಷಕ್ಕೆ ಹೋಗ್ಬೇಕಾಯ್ತು. ಅವರಿಗೆ 40 ಜನನೇ ಎತ್ತೋದು.
ಹ್ಮ್
ಅದರಿಂದ ತುಂಬಾ ಜನ ಕ್ಯೂ ನಿಂತ್ಕೊಳ್ಳೋ ಪರಿಸ್ಥಿತಿ ಬರ್ತಾ ಇದೆಯಾ.
ಹ್ಮ್
ಸುಮಾರು ಜನ ವಾಪಸ್ ಬಂದು ಪಂದಳಂನಲ್ಲಿ ಬಂದು ಇರುಮುಡಿ ತೆಗೆದ್ಬಿಟ್ಟು ಅಲ್ಲಿ ಅಭಿಷೇಕ ಮಾಡಿ ವಾಪಸ್ ಬರ್ತಾರೆ ನಮ್ಮ ಕರ್ನಾಟಕ ಜನಗಳು.
ಹ್ಮ್
ಇದು ಮೇನ್ ಕಾರಣ ಏನಂದ್ರೆ ಸ್ವಲ್ಪ ಕಂಟ್ರೋಲ್ ಮಾಡಕ್ಕಾಗದ ವ್ಯವಸ್ಥೆ ಏನಂದ್ರೆ ಸಿವಿಲ್ ಸ್ವಾಮಿಗಳು ಸುಮಾರು ಜನ ಹೋಗ್ತಾ ಇದೆ.
ಹ್ಮ್
ಸಿವಿಲ್ ಸ್ವಾಮಿಗಳು ಹೋಗೋದು ನಿಲ್ಲಿಸ್ಬೇಕು.
ಹ್ಮ್ ಹ್ಮ್
ಆಮೇಲೆ ಸ್ವಾಮಿಗಳು ನೈಟ್ ಹಾಲ್ಟ್ ಮಾಡ್ಬಿಟ್ಟು ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್ ತಿರ್ಗಾ ದರ್ಶನಕ್ಕೆ ಹೋಗ್ತಾರೆ, ಅದು ನಿಲ್ಲಿಸ್ಬೇಕು.
ಹ್ಮ್
ಮಾಲೆ ಧಾರಣ ಮಾಡಿ ಇರುಮುಡಿ ಕಟ್ಕೊಂಡು ಹೋಗೋವರೆಗೂ ಮಾತ್ರ sabarimala ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ರೆ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಓಕೆ ಸರ್, ಈಗ ಮಾಲೆ ಧಾರಣೆ ಮಾಡೋರ್ಗೆ ಜೊತೆಗೆ ಸಿವಿಲ್ ಅವ್ರಿಗೆ ಬೇರೆ ಬೇರೆ ವ್ಯವಸ್ಥೆ ಇಲ್ವಾ ಸರ್ ಅಲ್ಲಿ?
ಸಿವಿಲ್ ಅವರಿಗೆ ಬೇರೆ ವ್ಯವಸ್ಥೆ ಇದೆ, ಅದು ಸೀಸನ್ ಅಲ್ಲಿ ನಿಲ್ಲಿಸಬೇಕು ಅಂತ ನನ್ನ ಅಭಿಪ್ರಾಯ.
ಹ್ಮ್ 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 ಹ್ಮ್
ಇರುಮುಡಿ ಕಟ್ಕೊಂಡು ಹೋಗೋರ್ಗು ಮಾತ್ರ ದರ್ಶನ ವ್ಯವಸ್ಥೆ ಮಾಡಬೇಕು. ಸಿವಿಲ್ ಅವರಿಗೆ ಅನ್ ಸೀಸನ್ ಅಲ್ಲಿ ಫೆಬ್ರವರಿಯಿಂದ
ಹ್ಮ್
ಅಕ್ಟೋಬರ್ವರೆಗೂ
ತನಕ ತಿಂಗಳ ಆ ಟೈಮಲ್ಲಿ ಹೋಗೋದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ.
ಹ್ಮ್
ಆಮೇಲೆ ಈ ಕೇರಳ ದೇವಸ್ವಂ ಕಡೆಯಿಂದ ತುಂಬಾ ಪ್ರಾಬ್ಲಮ್ ಇದೆ, ಅದನ್ನ ಅವಾಯ್ಡ್ ಮಾಡಕ್ಕೆ ಅವ್ರಿಗೆ ಸ್ವಲ್ಪ ಅಡ್ವೈಸ್ ಯಾರು ಕೊಡ್ಬೇಕು.
ಹ್ಮ್ ಒಂದ್ ಕಡೆ ಸರ್, ಈಗ ಕೇರಳ ಸರ್ಕಾರ ಅಂದ್ರೆ ಎಡಪಂಥೀಯ ಸರ್ಕಾರ ಅಂತ ಹೇಳ್ತಾರೆ. ಯೂಶಲಿ ಎಲ್ಲರೂ ಕೂಡ ಅದನ್ನ ಹೇಳ್ತಾ ಇರ್ತಾರೆ, ಕೇರಳ ಸರ್ಕಾರ ಅಂದಾಗ ಎಡಪಂಥೀಯ ಸರ್ಕಾರ, ನಮ್ಗೆ ಯಾವುದೇ ರೀತಿಯ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿಲ್ಲ ಅಂತ ಈಗ ಸಾರ್ವಜನಿಕರು ಹೇಳ್ತಾರೆ. ಈಗ ಕನ್ನಡಿಗರೊಬ್ರಲ್ಲಿ ಒಂದು ವಿಡಿಯೋ ಕೂಡ ಮಾಡಿದ್ರು, ಯಾವುದೇ ರೀತಿಯ ವ್ಯವಸ್ಥೆನಲ್ಲಿ ಕಲ್ಪಿಸ್ಕೊಟ್ಟಿಲ್ಲ ಅಂತ. ಯಾಕೆ ಇಷ್ಟೊಂದು ಕೇರ್ಲೆಸ್ ಮಾಡ್ತಿದ್ದಾರೆ? ಬರುವಂತ ಆದಾಯ ಬೇಕು, ಆದ್ರೆ ಸರಿಯಾದ ವ್ಯವಸ್ಥೆ ಬೇಡವಾ ಹಾಗಾದ್ರೆ?
ನಿಜವಾಗ್ಲೂ ಬೇಕು. ಕೇರಳ ಸರ್ಕಾರ ಅಂದ್ರೆ CPIML ಅಲ್ಲ, sorry CPIM, Communist Marxist Party of India.
hmm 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 Hmm
ಅವ್ರಿಗೆ ಭಕ್ತಿ ಇಲ್ಲ, ಅವ್ರಿಗೆ ದೇವರಿಲ್ಲ.
ಹ್ಮ್
ಬಟ್ ಎಲ್ಲಾ ದೇವಸ್ಥಾನ ಟ್ರಸ್ಟ್ಗಳಲ್ಲಿ ಅವ್ರ ಜನಗಳೇನೆ ಕೆಲಸ ಮಾಡೋರು.
ಹ್ಮ್
ದುಡ್ಡು ಬೇಕು,
<laughs> ದುಡ್ಡು ಬೇಕು ಅವ್ರಿಗೆ, ಅವ್ರಿಗೆ ದುಡ್ಡು ಬೇಕು, ಹಿಂದೂಗಳದ್ದು ದುಡ್ಡು ಅವ್ರಿಗೆ ಬೇಕು.
ಹ್ಮ್ ಹ್ಮ್
ಬಟ್ ಅವರು ಹಿಂದೂಗಳನ್ನ ಪರಿರಕ್ಷಣೆ ಮಾಡ್ತಾ ಇಲ್ಲ ಅಷ್ಟೇ.
ಹ್ಮ್ ಒಟ್ನಲ್ಲಿ ಸಾರ್ವಜನಿಕರಿಗೆ ಅಲ್ಲಿ ಯಾವುದೇ ರೀತಿಯ ವ್ಯವಸ್ಥೆ ಅಂತೂ ಕಲ್ಪಿಸ್ಕೊಟ್ಟಿಲ್ಲ. ನೋಡಿ, ಮೊನ್ನೆ ವೃದ್ಧ ಮಹಿಳೆ ಪಾಪ ಸಾವನ್ನಪ್ಪಿದ್ರು. ಈ ಒಂದು ಹೊಣೆಯನ್ನ ಹಂಗಂದ್ರೆ ಕೇರಳ ಸರ್ಕಾರ ಹೊರುತ್ತಾ?
ಹೌದೌದು, ತುಂಬಾ ಚಿಕ್ಕ ಮಕ್ಕಳಿಗೆ ಎಫೆಕ್ಟ್ ಆಗಿದೆ, ತುಂಬಾ ಚಿಕ್ಕ ಮಕ್ಕಳಿಗೆ ಎಫೆಕ್ಟ್ ಆಗಿದೆ.
ಹ್ಮ್
ಪೊಲೀಸ್ ಅವ್ರ ಕೈಲಿ ಕಂಟ್ರೋಲ್ ಆಗಿಲ್ಲ. ಅದು ಏನ್ ಕಾರಣ ಅಂದ್ರೆ, ಒಂದು ನಿಜವಾಗಿ ಮಾತು ನಾನು ಹೇಳ್ತೀನಿ, 1 ಲಕ್ಷ ಜನಕ್ಕೆ 1,000 ಪೊಲೀಸ್ ಅವರು ಇದ್ರನ್ನೇ ಕಂಟ್ರೋಲ್ ಮಾಡಕ್ಕಾಗೋದು.
ಹ್ಮ್ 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 ಹ್ಮ್
ಬಟ್ 1 ಲಕ್ಷ ಜನಗಳಿಗೆ, 1 ಲಕ್ಷ ಭಕ್ತರಿಗೆ ಕಂಟ್ರೋಲ್ ಮಾಡಕ್ಕೆ 1,000 ಪೊಲೀಸ್ ಅವರಿದ್ರೆ ಅವ್ರ ಕೈಲಿ ಕಂಟ್ರೋಲ್ ಮಾಡು. ಇವಾಗ ಅಲ್ಲಿ 1,000 ಜನ, 2,000 ಪೊಲೀಸ್ ಅವರು ಇರೋದು.
ಹ್ಮ್ ಹ್ಮ್
2,000 ಪೊಲೀಸ್ ಅವರು ಇದ್ರು ಅವ್ರಿಗೆ ಅಕಾಮಿಡೇಟ್ ಇಲ್ಲ, ಅವ್ರಿಗೆ ತಿಂಡಿ ವ್ಯವಸ್ಥೆ ಇಲ್ಲ, ಅವ್ರಿಗೆ ಮಲಕ ವ್ಯವಸ್ಥೆ ಯಾವ್ದು ಇಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಅದೊಂದು ನಿಜ ಬೇರೆ.
ಹ್ಮ್
ಅಷ್ಟೆಲ್ಲ ಹಳೆಯ ಕಾಲದಲ್ಲಿ ayyappa ಸೇವಾ ಸಂಘ ಅದೇ ತರ ಇದು ಭಕ್ತರುಗಳು ಸೇವೆ ಮಾಡೋರು ಸಿಕ್ಕಾಪಟ್ಟೆ, ಅವ್ರನ್ನೆಲ್ಲ ಕಳ್ಸ್ಬಿಟ್ರು.
ಹ್ಮ್ ಹ್ಮ್
ಆ ತರ ಎಲ್ಲ ನಮ್ಮ ಕೇರಳ ಸರ್ಕಾರ ಕಡೆಯಿಂದ ಕೆಟ್ಟ ಕೆಲಸಗಳಾಗ್ತಾ ಇದೆಯಾ.
ಹ್ಮ್ ಪೊಲೀಸರು ಸ್ವಲ್ಪ ಕಡಿಮೆ ಇದ್ದಾರೆ ಅಲ್ಲಿ ಹಾಗಾದ್ರೆ.
ನಿಜವಾಗ್ಲೂ ಪೊಲೀಸರು ಕಡಿಮೆ ಇದೆ. ಪೊಲೀಸರು ಜಾಸ್ತಿ ಆದ್ರೂ ಅವ್ರಿಗೆ ವ್ಯವಸ್ಥೆ ಅಲ್ಲಿ ಇಲ್ಲ, ಅಕಾಮಡೇಷನ್ ವ್ಯವಸ್ಥೆ ಇಲ್ಲ, ಅವ್ರಿಗೆ ಯಾವ್ದು ಆನುಕೂಲ್ಯಗಳು ಅಲ್ಲಿ ಮಾಡ್ಕೊಡ್ತಾ ಇಲ್ಲ. ನಾವು ಸುಮಾರು ಸಾರಿ ನೋಡಿದ್ವಿ ಅವರೆಲ್ಲ.
ಸರಿ, ಈಗ ಒಂದ್ ಕಡೆ ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅನ್ನೋದು ಒಂದ್ ಕಡೆ ಆದ್ರೆ, ಈಗ ವೈರಸ್ ಕಾಟ ಕೂಡ ಇದೆ. ಯಾಕೆಂತಂದ್ರೆ ಅಲ್ಲಿ ಪಂಪಾ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಅಮೀಬಾ ವೈರಸ್ ಇದೆ, ಮೆದುಳನ್ನ ತಿನ್ನುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆದ್ರೂ ಕೂಡ ಈಗ ಎಷ್ಟೋ ಜನ ಸ್ನಾನ ಮಾಡ್ತಾ ಇದ್ದಾರೆ. ನೋಸ್ ಕ್ಲಿಪ್ ಹಾಕಬೇಕು ಅಂತ ಸರ್ಕಾರ ಹೇಳಿದ್ರು ಕೂಡ ಇದು ಸಾರ್ವಜನಿಕರ ನಿರ್ಲಕ್ಷ್ಯ ಕೂಡ ಆಗತ್ತೆ. Nose clip.
ಹೌದು ಮೇಡಮ್, ನಿಜ ನಿಜ
ಯಾಕೆಂತಂದ್ರೆ ಸಾರ್ವಜನಿಕರು ಕೂಡ ಈಗ ಸರ್ಕಾರವನ್ನ ನಾವು ಯಾವ ರೀತಿ ನೇರವಾಗಿ ಹೊಣೆ ಮಾಡ್ತೀವಿ ಹಂಗೆ ಸಾರ್ವಜನಿಕರು ಕೂಡ ತಪ್ಪಾಗತ್ತೆ. ಅವರು ಕೂಡ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡಬೇಕಾಗತ್ತೆ.
ನಿಜವಾಗ್ಲೂ ಮಾಡ್ಬೇಕಾಗ್ತದೆ ಮೇಡಮ್.
ಯಾಕೆಂತಂದ್ರೆ ಈಗ ನಾವೇ ನೋಡ್ತಾ ಇರ್ತೀವಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೋಗ್ತಾರೆ, ಜೊತೆಯಲ್ಲೇ ವಯಸ್ಸಾದಂಥವ್ರು ಇರ್ತಾರೆ, ಯಾರು ಕೂಡ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅಂತಲೂ ನೋಡಲ್ಲ, ಸುಮ್ಮನೆ ಹೋಗ್ತಾ ಇರ್ತಾರೆ.
ಹೌದೌದು ಹೌದು madam.
Okay sir, thank you sir, Ashwaveega news ಜೊತೆ ಮಾತನಾಡಿದ್ಕೆ.
ಇನ್ನೊಂದು.